ನಮಸ್ತೆ ವೀಕ್ಷಕರೇ, Akhanda Jyothishya ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನ್ ತೇಜಸ್ವಿನಿ. ಈ ಮಾಟಮಂತ್ರ ವಶೀಕರಣ ಅನ್ನೋ ಪದವನ್ನ ಸಾಮಾನ್ಯವಾಗಿ ನಾವು ಕೇಳಿರ್ತೀವಿ. ಈ ಮಾಟಮಂತ್ರವನ್ನ ಹೇಗೆ ಮಾಡ್ತಾರೆ, ಯಾವೆಲ್ಲ ವಸ್ತುಗಳನ್ನ ಬಳಸ್ತಾರೆ, ಇದಕ್ಕೆ ಪರಿಹಾರವೇನು, ಎಲ್ಲವನ್ನ ತಿಳಿಸ್ಕೊಡ್ಲಿಕ್ಕೆ ಇವತ್ತು ನಮ್ಮ ಜೊತೆ ಇದ್ದಾರೆ ಶ್ರೀಯುತ ಶ್ರೀನಿಧಿ ಹೊಳ್ಳ ಗುರೂಜಿ, ಖ್ಯಾತ ಜ್ಯೋತಿಷ್ಯರು ಹಾಗೂ ಮಾಂತ್ರಿಕರು. ಅವರನ್ನ ಕಾರ್ಯಕ್ರಮಕ್ಕೆ ಬರ್ಮಾಡ್ಕೊಳ್ಳೋಣ. ನಮಸ್ತೆ ಗುರೂಜಿ, ಕಾರ್ಯಕ್ರಮಕ್ಕೆ ಸ್ವಾಗತ. ಗುರೂಜಿ, ಈಗಿನ ಕಾಲದಲ್ಲೂ ಮಾಟಮಂತ್ರ ವಶೀಕರಣ ಅನ್ನೋದು ನಿಜವಾಗ್ಲೂ ಇದೆಯಾ?
ಸೂರ್ಯಚಂದ್ರರಿರುವ ತನಕನೂ ಸಮೇತ ದೇಶದಲ್ಲಿ ಸಾತ್ವಿಕವಾಗಿರ್ತಕ್ಕಂಥ ದೇವತೆಗಳು ಇರುವಂಥದ್ದು ಎಷ್ಟು ಸತ್ಯವೋ ಅದೇ ರೀತಿಯಾಗಿ ರಜೋಗುಣ ದೇವತೆಗಳು ಹಾಗೆ ತಮೋಗುಣ ದೇವತೆಗಳಿರುವಂಥದ್ದು ಸತ್ಯ.
ಹಾ. ಹ್ಮ್. ಹ್ಮ್.
ಅದೇ ರೀತಿಯಾಗಿ ಒಬ್ಬ ಮನುಷ್ಯನಿಗೆ ಒಳ್ಳೆಯದಾಗಬೇಕು ಅಥವಾ ಸತ್ಸಂಕಲ್ಪಗಳನ್ನು ಹಿಡ ಹಿಡಿದುಕೊಂಡು ದೇವತಾರಾಧನೆಯನ್ನು ಮಾಡ್ತಾನೆ ಅಂತಾದರೆ ಅಂತಹ ದೇ ಸಾತ್ವಿಕ ದೇವತೆಗಳನ್ನು ಆರಾಧನೆ ಮಾಡಿದಾಗ ಕಾಮ್ಯಕಾರಕವಾಗಿರ್ತಕ್ಕಂಥ ವಿಷಯಗಳಿಗೆ ದೋಷಗಳಿರುವಂಥದ್ದು ಹೋಗುವಂಥದ್ದು ಸಹಜ. ಇನ್ನು ಯದಿ ಆಭಿಚಾರಂ ಗಚ್ಚೇತ್ ಅಂತ ಹೇಳಿದರೆ ಆಭಿಚಾರಗಳು ಅನ್ನುವಂಥದ್ದು ಅಂತ ಹೇಳಿದರೆ ಒಬ್ಬರನ್ನು ಹಿಂಸಿಸುವಂಥದ್ದು ಅಥವಾ ಒಬ್ಬರನ್ನು ವಶೀಕರಣಾದಿಗಳನ್ನು ಮಾಡುವಂಥದ್ದು, ಇವ ನಂತರದಲ್ಲಿ ಒಬ್ಬರಿಗೆ ತೊಂದರೆ ಆಗುವಂತೆ ಮಾಡುವಂಥದ್ದು, ಒಬ್ಬರ ಆರೋಗ್ಯದಲ್ಲಿ ಏರುಪೇರು ಆಗುವಂತೆ ಮಾಡುವಂಥದ್ದು, ಒಬ್ಬ ಮನುಷ್ಯ ದೀರ್ಘಕಾಲದವರೆಗೆ ಮನೆಯಲ್ಲಿ ಔಷಧ ಉಪಹಾರಗಳನ್ನು ತೆಗೆದುಕೊಂಡು ಬ ಹಾಸಿಗೆಯ ಮೇಲೆ ಜೀವನವನ್ನು ಕಳೆಯುವಂಥ ವ್ಯವಸ್ಥೆಗಳನ್ನು ಮಾಡುವಂಥದ್ದು, ಇವೆಲ್ಲವೂ ಸಮೇತ ಏನು ಅಂತ ಕೇಳಿದರೆ ಸತ್ಯವಾಗಲೂ ಇರುವಂಥದ್ದು.
ಹ್ಮ್. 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 ಹ್ಮ್.
ಹೇಗೆ ಅಂತ ಕೇಳಿದರೆ ಈ ಎಲ್ಲ ಕ್ರಿ ಕರ್ಮಾಂಗಗಳನ್ನು ಮಾಡುವಂಥದ್ದು.
ಹ್ಮ್.
ನಾವು ಗಣಪತಿ ಹತ್ರ ಹೋಗಿ ಗಣಪತಿ ಇವರು ಇವರಿಬ್ಬರಿಗೆ ಜಗಳ ಆಗುವಂತೆ ಮಾಡು ಅಂತ ಹೇಳಿದರೆ ಗಣಪತಿ ಕೇಳೋದಿಲ್ಲ.
ಹ್ಮ್. ಹ್ಮ್. ಹೌದು,
ಏಕೆಂದರೆ ಗಣಪತಿ ಹತ್ರ ಹೋಗಿ ಏಕಾಗ್ರತೆಯನ್ನು ವಿದ್ಯೆಯನ್ನು ಕೇಳಬೇಕು, ಅದನ್ನು ಮಾತ್ರ ಅವನು ಕೊಡುವಂಥ ವಿಧಿ ಇರುವಂಥದ್ದು.
ಕೊಡ್ತಾರೆ. ಹ್ಮ್.
ಅದೇ ರೀತಿಯಾಗಿ ಈ ಬ ಒಂದು ಯಾವುದಾದ್ರೂ ಒಂದು ಎಕ್ಸಾಂಪಲ್ ತಗೊಳ್ಳುವ. ಈಗ ಒಬ್ಬ ಒಬ್ಬರನ್ನು ದೂರ ಮಾಡಬೇಕು ಅಂತ ಇಟ್ಕೊಳ್ಳುವ. ನಾವು ಯಾರೋ ಒಬ್ಬರು ತುಂಬ ಚಂದ ರೀತಿಯಲ್ಲಿ ಇರ್ತಾರೆ, ಅವರಿಬ್ಬರ ಮಧ್ಯೆ ವೈಮನಸ್ಯ ಸೌಮನಸ್ಯ ಅನ್ನುವಂಥದ್ದು ಇರ್ತದೆ.
ಹ್ಮ್. ಹ್ಮ್.
ಸೌಮನಸ್ಯ ಅಂತ ಹೇಳಿದರೆ ಅವರಿಬ್ಬರಿಗೂ ಒಳ್ಳೆ ರೀತಿಯಾಗಿರ್ತಕ್ಕಂಥ ಮನಸ್ಥಿತಿ, ಸೌ ಅಂತ ಹೇಳಿದರೆ ಒಳ್ಳೆಯದು ಅಂತ.
ಹ್ಮ್.
ಹಾಗೆ ವೈಮನಸ್ಯ ಅಂತ ಹೇಳಿದರೆ ಅವರಿಬ್ಬರ ಮಧ್ಯೆ ಜಗಳ ಬರುವಂಥದ್ದು, ಅವರಿಬ್ಬರ ಮಧ್ಯೆ ಯಾವಾಗಲೂ ಜಗಳಗಳಾಗ್ತಿರುವಂಥದ್ದು, ಇವೆಲ್ಲವನ್ನ ವೈಮನಸ್ಯ ಅಂತ ಹೇಳ್ತಾರೆ.
ಹ್ಮ್. ಹ್ಮ್.
ಹಾಗಾದರೆ ಒಬ್ಬರು ಇಬ್ಬರು ಒಟ್ಟಿರುವಂತಹ ವ್ಯಕ್ತಿಗಳನ್ನು ಅವರಿಬ್ಬರ ಮಧ್ಯೆ ವೈಮನಸ್ಯ ಬಂತು ಅಂತಾದರೆ ದೂರ ಆಗ್ತಾರೆ ಅನ್ನುವಂಥದ್ದು ನಮ್ಮೆಲ್ಲರಿಗೂ ಗೊತ್ತಿರುವಂಥದ್ದು.
ಹ್ಮ್. ಹೌದು.
ಪ್ರೀತಿ ಇತ್ತು ಅಂತಾದರೆ ಜೊತೆಯಲ್ಲಿರ್ತಾರೆ, ದ್ವೇಷ ಇತ್ತು ಅಂತಾದರೆ ದೂರದಲ್ಲಿರ್ತಾರೆ ಅನ್ನುವಂಥದ್ದು ಕನ್ನಡದಲ್ಲಿ ಹೇಳುವಂಥ ಪದಗಳು.
ಹ್ಮ್.
ಅದೇ ರೀತಿಯಾಗಿ ಅದಕ್ಕೆ ಒಂದು ದೇವತೆ ಅನ್ನುವಂಥದ್ದು ಉಂಟು. ಆ ದೇವತೆಯ ಹೆಸರೇನು? ಭಿನ್ನ ಭೈರವಿ ಅನ್ನುವಂಥದ್ದು. ನಾವೊಂದು ಉದಾಹರಣೆಗೆ ಆ ದೇವರನ್ನು ತಗೊಳ್ಳುವ.
ಹ್ಮ್.
ಅದರ ಸ್ವರೂಪ ಹೇಗಿದೆ? ಶಂಖಚಕ್ರ ವರದಾಭೀತಿ ಹಲಂಚ ಮಸಲಾಯುಧಂ ಪರವಿದ್ವೇಷಜೀಂ ದೇವಿ ಧ್ಯಾಯೇತ್ ಸರ್ವಾರ್ಥ ಸಿದ್ಧಯೇ ಅಂತ ಹೇಳಿದರೆ ಶಂಖಚಕ್ರ ವರದಾಭೀತಿ, ಶಂಖಚಕ್ರ ವರದವನ್ನು ಹಿಡಿದುಕೊಂಡಂಥವಳು ಶಂಖಚಕ್ರ ವರದಾಭೀತಿ ಹಲಂಚ ಮುಸಲಾಯುಧಂ, ಮುಸಲ ಮುಸಲವೇ ಅವಳ ಆಯುಧವಂತೆ, ಹಲಂಚ ಹಲವು ಒಂದು ಆಯುಧವಾಗಿ ಇಟ್ಟುಕೊಂಡಂಥವಳು ಶಂಖಚಕ್ರ ವರದಾಭೀತಿ ಹಲಂಚ ಮಸಲಾಯುಧಂ ಪರ ವಿದ್ವೇಷಜೀಂ ದೇವಿ ಅಂತ ಹೇಳಿದರೆ ಒಬ್ಬರನ್ನ ವಿದ್ವೇಷಣೆ ಮಾಡುವಂತಹ ದೇವಿಯೇ ಧ್ಯಾಯೇತ್ ಸರ್ವಾರ್ಥ ಸಿದ್ಧಯೇ ಪರವಿದ್ವೇಷಜೀಂ ದೇವಿ ಅಂತ ಹೇಳಿದರೆ ಅವರಿಬ್ಬರನ್ನ ವಿದ್ವೇಷಣೆ ಮಾಡುವಂಥದ್ದೇ ಅವಳ ಕೆಲಸ ಆಗಿರುವಂಥ ಕಾರಣದಿಂದ ಅವಳನ್ನ ಧ್ಯಾನ ಮಾಡಿ ಅವಳ ಮೂಲ ಮಂತ್ರಾದಿಗಳನ್ನು ಜಪವನ್ನು ಮಾಡುವಂಥದ್ದು.
ಹ್ಮ್. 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 ಹ್ಮ್.
ಮೊದಲು ಶಕ್ತಿ ಸಂಪಾದನೆ ಅನ್ನುವಂಥದ್ದು ಆಗ್ಬೇಕು. ಆ ಶಕ್ತಿ ಸಂಪಾದನೆ ಆಗುವಂಥದ್ದು ಹೇಗೆ? ಆಯಾ ಆ ಒಂದು ಯಾವ ನಮ್ಮ ಕೆಲಸಕ್ಕೆ ನಾವು ಪ್ರಯೋಗವನ್ನು ಮಾಡಬೇಕಂತ ಅಂದ್ಕೊಂಡಿದ್ದೇವೋ ಅದರ ಪ್ರಧಾನವಾಗಿರುವಂಥ ದೇವತಾ ಶಕ್ತಿಗಳನ್ನು ನಮಗೆ ಬಳಸ್ಕೊಳ್ಳೋದಾದ್ರಿಂದ ಮೊದಲು ಆ ದೇವರ ಜಪತಪಾದಿಗಳನ್ನು, ತದ್ದಶಾಂಶ ಹೋಮಾದಿಗಳನ್ನು ಮಾಡುವಂಥದ್ದು, ಮತ್ತೆ ಅದರಲ್ಲಿ ಉಂಟಾದಂಥ ಶಕ್ತಿಗಳನ್ನು ತೆಗೆದುಕೊಂಡು ಪುನಃ ಯಂತ್ರದಲ್ಲಿ ಸನ್ನಿಹಿತರನ್ನಾಗಿ ಮಾಡುವಂಥದ್ದು. ಆ ಎಲ್ಲ ಶಕ್ತಿಗಳನ್ನು ಯಂತ್ರದಲ್ಲಿ ಸನ್ನಿಹಿತರನ್ನಾಗಿ ಮಾಡುವುದು. ಯಾವ ವ್ಯಕ್ತಿಯ ಅಥವಾ ಯಾವ ವ್ಯಕ್ತಿಗಳ ವಿಚಾರದಲ್ಲಿ ನಾವು ವಿದ್ವೇಷಣೆ ಮಾಡಬೇಕು ಅಂತಿದ್ದೇವೋ ಅವರ ಕೆಲವೊಂದು ವಸ್ತುಗಳನ್ನು ತೆಗೆದುಕೊಳ್ಳುವಂಥ ಇರ್ತದೆ. ಕೆಲವೊಂದು ಸಾಲಿ ಹೆಸರನ್ನು ತೆಗೆದುಕೊಳ್ಳುವಂಥದ್ದು ಇರ್ತದೆ. ಅಮುಕ ಅಮುಕಯೋರ್ ಮಧ್ಯ ಪರಸ್ಪರ ವಿದ್ವೇಷಣಂ ಕುರುಕುರು ಸ್ವಾಹ ಅಂದರೆ ಇವರಿಬ್ಬರ ಮಧ್ಯದಲ್ಲಿ ನೀನು ಜಗಳ ಸೃಷ್ಟಿಸುವಂತೆ ಮಾಡು ಅನ್ನುವಂಥದ್ದು ಆ ಮಂತ್ರದ ಭಾವಾರ್ಥ ಅನ್ನುವಂಥದ್ದು. ಅದನ್ನು ಮಾಡಿ ಆ ಯಂತ್ರ ಆ ಜಪಾದಿಗಳನ್ನು ಮಾಡಿ ಆ ಶಕ್ತಿಯನ್ನು ತೆಗೆದುಕೊಂಡು ಇಲ್ಲಿಟ್ಟು ಮನುಷ್ಯನ ಜೀನ್ಸ್ ಅನ್ನುವಂಥದ್ದು ವೈದ್ಯಕೀಯ ಚಿಕಿತ್ಸೆಗಳಲ್ಲಿ ಹೇಳ್ತಾರೆ. ಆ ಜೀನ್ಸ್ ಇರುವಂತಹ ವಸ್ತುಗಳನ್ನೆಲ್ಲ ತೆಗೆದುಕೊಂಡಾಗ ಏನಾಗ್ತದೆ ಕೇಳಿದ್ರೆ ಆ ಮನುಷ್ಯನ ಎಲ್ಲ ಶಕ್ತಿಗಳು ಕಂಟ್ರೋಲ್ ಅನ್ನುವಂಥದ್ದು ಏನಾಗ್ತದೆ ಈ ಮಾಂತ್ರಿಕನ ಹತ್ರ ಬಂದು ಬಿಡ್ತದೆ. ಯಾಕಾಗಿ ಅಂತ ಕೇಳಿದ್ರೆ ಆ ಜೀನ್ಸ್ ಅನ್ನುವಂಥದ್ದು ಯಾವಾಗ ಇವನ ಕೈಗೆ ಸಿಗ್ತದೆ, ಇವ್ರು ಯಾ ಏನನ್ನ ಬೇಕಾದರೂ ಮಾಡ್ಬೋದು ಅಂತ ಹೇಳಿದ್ರೆ ಅದಕ್ಕೆ ಹಿರಿಯರೆಲ್ಲ ಹೇಳ್ತಾ ಇದ್ರು ತಲೆ ಕೂದಲನ್ನು ಎಲ್ಲಂದ್ರಲ್ಲಿ ಹಾಕಬೇಡಿ ಅಂತ ಹಿಂದೆ. ಆದ್ರೆ ಈಗಿನ ಕಾಲದಲ್ಲಿ ಯಾರು ಅದನ್ನು ಹೇಳೋದು ಇಲ್ಲ, ಗೊತ್ತೂ ಇಲ್ಲ. ಯಾಕಾಗಿ ಅಂತ ಕೇಳಿದ್ರೆ ಆ ಎಲ್ಲ ವಸ್ತುಗಳಲ್ಲಿ ಮುಂದೆ ನೋಡ್ತಾ ಹೋಗುವ ಯಾವ್ಯಾವ ವಸ್ತುಗಳು ಅಂತ, ಆ ವಸ್ತುಗಳಲ್ಲೆಲ್ಲ ಮನುಷ್ಯನ ಜೀನ್ಸ್ ಅನ್ನುವಂಥದ್ದು ಇರ್ತದೆ. ಅದು ಒಬ್ಬ ಮಾಂತ್ರಿಕನ ಕೈಗೆ ಸಿಕ್ತು ಅಂತಾದ್ರೆ ಯಾವ ವ್ಯಕ್ತಿಯ ವಸ್ತುಗಳೆಲ್ಲ ಸಿಕ್ಕಿದೆವೆಯೋ ಆ ವ್ಯಕ್ತಿಯ ಕಂಟ್ರೋಲ್ ಅನ್ನುವಂಥದ್ದು ಇವನ ಕೈಲಿರ್ತದೆ. ಅವರನ್ನ ರೋಗಿಷ್ಠನನ್ನಾಗಿಯೂ ಮಾಡ್ಬೋದು, ಅವನು ಉನ್ನತವಾಗಿರುವಂಥ ಮನುಷ್ಯನನ್ನು ಮಾಡ್ಬೋದು, ಅಥವಾ ಇರುವಂಥ ತುಂಬ ಚಂದ ರೀತಿಯಲ್ಲಿ ಕೆಲಸ ಮಾಡ್ತಾ ಇದ್ದ ಅಂತ ಆದರೆ ಅನಾರೋಗ್ಯದಿಂದ ದೀರ್ಘಕಾಲದವರೆಗೆ ಆರೋಗ್ಯ ಚಿಕಿತ್ಸೆಗಳನ್ನು ತಗೊಳ್ಳುವಂತೆಯೂ ಮಾಡ್ಬೋದು.
ಕಳಪೆನೂ ಮಾಡ್ಬೋದು.
ಇವೆಲ್ಲವೂ ಹೇಗೆ ಆಗ್ತದೆ ಕೆಲಸ ಅಂತ ಕೇಳಿದ್ರೆ, ಈಗ ನಾನು ಹಿಂದೆ ಒಂದು ಧ್ಯಾನವನ್ನು ಹೇಳಿದಂಥದ್ದು ಭಿನ್ನ ಭೈರವಿಯದು.
ಹ್ಮ್.
ಅವಳ ಕೆಲಸವೇ ಅದು, ಒಬ್ಬರನ್ನೊಬ್ಬರನ್ನು ದ್ವೇಷ ಮಾಡುವ, ದೂರ ಮಾಡುವಂಥದ್ದು.
ಹಾ.
ಇವೆಲ್ಲವೂ ಮಾಂತ್ರಿಕ ವಿಧಿಗಳು ಅಂತ ಹೇಳಿ.
ಹ್ಮ್.
ಹಾಗೆಯೇ ಈ ದೇವರು ಹಾಗಾದರೆ ಎಲ್ಲರೂ ತಾಯಿಯ ಮಕ್ಕಳೇ, ಎಲ್ಲರೂ ದೇವರ ಮಕ್ಕಳೇ ಅಂತ ಹೇಳಿದಾಗ, ಹಾಗಾದರೆ ದೇವರ ಹತ್ರ ನಾವು ಈ ಕೆಲಸಗಳನ್ನು ಮಾಡುವಾಗ ದೇವರ ಹತ್ರ ನಾವು ಹೇಗೆ ಸುಳ್ಳು ಹೇಳೋದು, ಅಥವಾ ದೇವರ ನಮಗಿದನ್ನು ತಪ್ಪು ಅಂತ ಹೇಳ್ಬಿಟ್ಟು ನಮಗೆ ಆ ಕೆಲಸ ಆಗ್ದಲೇ ಇರ್ಬೋದಲ್ಲ ಗುರೂಜಿ ಅಂತ ಹೇಳಿದರೆ, ಅದಕ್ಕೆ ಸಾತ್ವಿಕವಾಗಿರ್ತಕ್ಕಂಥ ದೇವರಲ್ಲಿ, ಅರ್ಥಾತ್ ಈಗ ನಿಮ್ಮ ನಿಮ್ಮ ಮೇಲೆ ನನಗೆ ಪ್ರೀತಿ ಇತ್ತು ಅಂತಾದರೆ ನಾನು ನೀವು ಏನು ಹೇಳಿದ್ರು ಸಮೇತ ಆ ಕೆಲಸವನ್ನು ನಾನು ಹೌದು ಅಂತೇಳಿ ಹೇಳ್ಬೋದು.
ಹ್ಮ್. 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 ಹೌದು.
ಅರ್ಥಾತ್ ನಿಮ್ಮಲ್ಲಿ ಆ ಸಾತ್ವಿಕವಾಗಿರ್ತಕ್ಕಂಥ ಶಕ್ತಿ ಇರಬೇಕು. ನೀವು ರೌದ್ರ ರೂಪದಲ್ಲಿರುವಾಗ ಅಥವಾ ನೀವು ಸಿಟ್ಟು ಬಂದಿರುವಾಗ ನಾನು ನಿಮ್ಮ ಹತ್ರ ಏನೂ ಕೆಲಸ ಮಾಡ್ಲಿಕ್ಕೆ ಸಾಧ್ಯತೆ ಇಲ್ಲ.
ಹ್ಮ್.
ನಾವು ಪ್ರೀತಿಯಿಂದ ಬೇಕಾದರೆ ನಿಮಗೆ ಖಾರದ ವಸ್ತುಗಳನ್ನು ತಿನ್ಬೋದು, ಆದರೆ ದ್ವೇಷದಿಂದ ನಾವೊಂದು ಬ ಸಿಹಿ ತಿಂಡಿಯನ್ನು ತಿನ್ನಿಸ್ಲಿಕ್ಕೆ ಸಾಧ್ಯತೆ ಇಲ್ಲ.
ಹ್ಮ್. ಹ್ಮ್. ಹ್ಮ್.
ಹಾಗೆ ಈ ದೇವರನ್ನು ನಾವು ವಿಂಗಡಣೆ ಮಾಡುವಂಥದ್ದು ಮೂರು ರೀತಿಯಾಗಿ ಚಿಂತನೆಗಳನ್ನು ಮಾಡ್ತೇವೆ.
ಹ್ಮ್.
ಒಂದು ಸಾತ್ವಿಕ ಶಕ್ತಿಗಳನ್ನು ಉಳ್ಳಂಥವರು, ಇನ್ನೊಂದು ರಾಜಸಿಕವಾಗಿರ್ತಕ್ಕಂಥ ಶಕ್ತಿಗಳನ್ನು ಉಳ್ಳವರು, ಇನ್ನೊಂದು ತಾ ತಾಮಸಿಕ ಶಕ್ತಿಗಳನ್ನು ಉಳ್ಳಂಥವರು.
ಹ್ಮ್. ಹ್ಮ್. ಹ್ಮ್.
ಸಾತ್ವಿಕ ದೇವತೆಗಳು ಯಾವತ್ತಿದ್ದರೂ ಸಮೇತ ಶುಭವಾಗಿರ್ತಕ್ಕಂಥ ಫಲಗಳನ್ನೇ ಕೊಡ್ತಾರೆ.
ಹ್ಮ್.
ಅವರಿಗೆ ಬಳಸುವಂಥ ಪದಾರ್ಥಗಳು ಅಷ್ಟೇ ಅರಿಶಿನ, ಕುಂಕುಮ, ವೀಳ್ಯದೆಲೆ, ಅಡಿಕೆ, ಬಾಳೆಹಣ್ಣು, ಅದಾದ ನಂತರದಲ್ಲಿ ಅರ್ಚನೆಗಳು ವಿಧ ವಿಧವಾಗಿರುವಂಥದ್ದು, ಭೋಜನಾದಿಗಳು, ಸಿಹಿ ತಿಂಡಿಗಳನ್ನು ನೈವೇದ್ಯ ಮಾಡ್ತೇವೆ. ಆ ದೇವರಲ್ಲಿಯೂ ಸಮೇತ ಸಾತ್ವಿಕವಾಗಿರ್ತಕ್ಕಂಥ ಶಕ್ತಿಗಳನ್ನೇ ನಾವು ಅಪೇಕ್ಷಿಸ್ತೇವೆ. ಅದೇ ರೀತಿಯಾಗಿ ರಾಜಸವಾಗಿರ್ತಕ್ಕಂತಹ ದೇವತೆಗಳಾಗಿರಬಹುದು, ತಮೋ ಪ್ರಧಾನವಾಗಿರುವಂಥ ದೇವತೆಗಳಲ್ಲಿ ಕೋಪ ಅನ್ನುವಂಥದ್ದು ಹೆಚ್ಚಾಗಿ ಇರ್ತದೆ ಅಥವಾ ರೌದ್ರ ರೂಪದಲ್ಲಿ ಇರ್ತಾರೆ. ಅವರಿಗೇನಾಗಿರ್ತದೆ ಅಂತ ಕೇಳಿದರೆ, ಯಾವ ಕೆಲಸವನ್ನು ನಾವು ಸಂಕಲ್ಪಿಸಿದ್ದೇವೋ ಆ ವಿಚಾರ ಮಾಡುವ ತನಕ ಮಾತ್ರ ಆ ಒಂದೇ ಚಿಂತನೆಗಳು ಅವರಲ್ಲಿ ಇರ್ತದೆ, ಬೇರೆ ಯಾವ ಚಿಂತನೆಗೂ ಹೋಗೋದಿಲ್ಲ. ಯಾಕೆ ಅಂತ ಕೇಳಿದರೆ, ಈ ಚಂಡಿಕಾ ದುರ್ಗಾ ಪರಮೇಶ್ವರಿಯು ಮಧುಕೈಟಬರನ್ನ ಸಂಹಾರ ಮಾಡುವಂತಹ ಸಂದರ್ಭದಲ್ಲಿ ಚಂಡಿಕಾ ಪಾನಮುತ್ತಮಮ ಅಂತ ಹೇಳಿದ ಮಧುಮಾಂಸ ಉಪಹಾರಿಣಿ ಅಂತ ಹೇಳಿದರೆ, ಆ ಸಂದರ್ಭದಲ್ಲಿ ಜಗನ್ಮಾತೆಯಾಗಿರ್ತಕ್ಕಂಥ ತಾಯಿ ತಮೋಪ್ರಧಾನವಾಗಿರ್ತಕ್ಕಂಥ ಆಹಾರಗಳನ್ನು ಭಕ್ಷಣೆ ಮಾಡ್ತಾಳಂತೆ, ಮಾಂಸವನ್ನು ಭಕ್ಷಣೆ ಮಾಡ್ತಾಳೆ. ರಕ್ತಂಪಿ ಬತ್ವ ಅಂತ ಹೇಳಿದ್ರೆ ರಕ್ತಾದಿಗಳನ್ನು ಸೇವನೆ ಮಾಡ್ತಾಳಂತೆ. ಯಾಕಾಗಿ ಅಂತ ಕೇಳಿದರೆ, ವಧಿಸುವಂತಹ ಅರ್ಥಾತ್ ಸಂಹಾರ ಮಾಡುವಂತಹ ಮಧುಕೈಟಬರು ಸಮೇತ ಆ ತಾಯಿಯ ಮಕ್ಕಳೇ, ಎಲ್ಲರೂ ಸಮೇತ ಆ ತಾಯಿಯ ಮಕ್ಕಳೇ. ಆದ್ರಿಂದ ಆದರೆ ಅವಳು ತಮೋ ಪ್ರಧಾನಕ್ಕೆ ಅಂತ ಹೇಳಿದರೆ ಸಾತ್ವಿಕ ರೂಪದಿಂದ ತಮೋ ಪ್ರಧಾನಕ್ಕೆ ಹೋಗಲಿಲ್ಲ ಅಂತಾದರೆ ಅವರ ಮೇಲೆಯೂ ಕರುಣೆ ಹುಟ್ಟುತ್ತದೆ. ಆ ಕಾರಣದಿಂದ ತಮೋ ಪ್ರಧಾನವಾಗಿರ್ತಕ್ಕಂಥ ಆಹಾರಗಳನ್ನು ಅವರು ಸೇವನೆ ಮಾಡಿದಾಗ ಅವರಲ್ಲಿ ತಮಃಶಕ್ತಿ ಅನ್ನುವಂಥದ್ದು ಹೆಚ್ಚಾಗ್ತದೆ. ತಮಃಶಕ್ತಿ ಅನ್ನುವಂಥದ್ದು ಯಾವಾಗ ಹೆಚ್ಚಾಗ್ತದೆ? ಅದರಲ್ಲಿ ಕರುಣೆ ಅನ್ನುವಂಥದ್ದು ಇರೋದಿಲ್ಲ. ಕೇವಲ ಯಾವ ಕಾರ್ಯಕ್ಕಾಗಿ ಅವರು ಬಂದಿದ್ದಾರೆ ಆ ಕೆಲಸವನ್ನು ಮುಗಿಸಿ ಹೊರಟ್ಬಿಡ್ತಾರೆ. ಈ ಮಾಧ್ಯಮಗಳಲ್ಲಾಗಿರಬಹುದು ಅಥವಾ ಈ ಚಲನಚಿತ್ರಗಳಲ್ಲಿ ತೋರಿಸಿರ್ಬೋದು, ಯಾರನ್ನಾದರೂ ಒಬ್ಬರು ಕೊಲೆ ಮಾಡ್ತಾರೆ ಅಂತಾದರೆ ಅವ್ರು ಸುಮಾರು ವರ್ಷದಿಂದ ಅಲ್ಲಿ ಜೊತೆಯಲ್ಲಿರೋದಿಲ್ಲ, ಬಂದ್ರೆ ಆ ಕೆಲಸವನ್ನು ಮುಗಿಸಿದ್ರೆ ಹೋದ್ರೆ ಹೋಗಿಬಿಟ್ರು. ಯಾಕಾಗಿ ಅಂತ ಕೇಳಿದ್ರೆ ಆ ತಮೋತತ್ವ ಅನ್ನುವಂಥದ್ದು ಬಹಳಷ್ಟು ದಿನಗಳ ಕಾಲ ಇರೋದಿಲ್ಲ. ಅದೇ ರೀತಿಯಾಗಿ ಈ ಮಾಂತ್ರಿಕ ವಿಧಿಯಲ್ಲೂ ಅಷ್ಟೇ, ಎಲ್ಲ ದೇವತೆಗಳನ್ನು ಬಳಸುವಂಥದ್ದು ಸಮೇತ ಶಕ್ತಿ ಅನ್ನುವಂಥದ್ದು ತಮೋಶಕ್ತಿ ಹೆಚ್ಚಾಗಿರಬೇಕು, ರೌದ್ರತೆ ಹೆಚ್ಚಾಗಿರಬೇಕು, ಭಯಂಕರ ರೂಪವನ್ನು ಹೊಂದಿರಬೇಕು, ಕೋಪತತ್ವದಲ್ಲಿರಬೇಕು. ಇಂತಹ ದೇವತೆಗಳನ್ನೇ ಮಾಂತ್ರಿಕ ವಿಧಿಯಲ್ಲಿ ಬಳಸುವಂಥದ್ದು. ಅದಕ್ಕೆ ಇದಕ್ಕೆ ಬಳಸೋದು ಅಷ್ಟೇ, ಹೂವು ವಿಳೆದೆಲೆ ಅಡಿಕೆ ಬಾಳೆಹಣ್ಣೆಲ್ಲ ಎಂತ ಬಳಸೋದಿಲ್ಲ, ಬಳಸೋದೇ ಬ್ಯಾಡದಿರೋದೇ ಬಳಸುವಂಥದ್ದು. ಬಲಿಪ್ರಧಾನವಾಗಿರುವಂಥ ದೇವತೆಗಳು ಈಗ ಕೋಳಿಯನ್ನು ಆಗಿರ್ಬಹುದು, ಕುಕ್ಕುಟ ಕುಕ್ಕುಟ ಅದೇ ಕೋಳಿಯನ್ನು ಕುಕ್ಕುಟ ಅಂತೇಳಿ ಹೇಳ್ತಾರೆ, ಕೋಳಿಯನ್ನು ಆಗಿರಬಹುದು, ಅಥವಾ ಈ ಬ ಮೇಕೆಯನ್ನು ಆಗಿರಬಹುದು, ಅಥವಾ ಇನ್ನು ಕೋಣವನ್ನು ಆಗಿರಬಹುದು. ಇವೆಲ್ಲವನ್ನ ಬಲಿ ಯಾಕೆ ಕೊಡ್ತಾರೆ ಅಂತ ಕೇಳಿದ್ರೆ ಆ ದೇವತೆಗಳು ರೌದ್ರ ರೂಪಕ್ಕೆ ಹೋಗ್ಲಿಕ್ಕೆ ಇದೊಂದು ನಮಗೆ ದಾರಿ. ಅದೇ ರೀತಿಯಾಗಿ ಆಹಾರಗಳು ಅಷ್ಟೇ, ಈ ಕೆಲವರೆಲ್ಲ ನೀವು ನೋಡಿರ್ಬೋದು, ಮೆಣಸಿನಕಾಯಲ್ಲಿ ಹೋಮ ಮಾಡುವಂಥದ್ದು ನೋಡಿರ್ಬೋದು, ಅದಾದ್ರ ಮೇಲೆ ಇನ್ನು ಬೇರೆ ಬೇರೆ ವಿಷವಸ್ತುಗಳಿಂದ ಹೋಮ ಮಾಡುವಂಥದ್ದು ನೋಡಿರ್ಬೋದು. ಅವೆಲ್ಲವನ್ನ ಯಾಕಾಗಿ ಬಳಸ್ತಾರೆ ಅಂತ ಕೇಳಿದ್ರೆ ಆ ದೇವತೆ ಬರುವಾಗ ಆ ತತ್ವ ಅನ್ನುವಂಥದ್ದು ತುಂಬಿರಬೇಕು. ಈಗ ಸಾತ್ವಿಕ ಶಕ್ತಿ ದೇವರು ಸಂತುಷ್ಟಳಾಗಿ ಬರಬೇಕಪ್ಪ, ಮಹಾಲಕ್ಷ್ಮಿ ಸಂತೃಪ್ತಿಯಿಂದ ಬರಬೇಕು ಅಂತ ಹೇಗೆ ಹೇಳ್ತೇವೆ, ಆ ತಾಯಿ ಎಷ್ಟು ಸಂತೃಪ್ತವಾಗಿ ಬರಬೇಕು ಅಂತ ಆದ್ರೆ ಅಷ್ಟು ಸಾತ್ವಿಕವಾಗಿರ್ತಕ್ಕಂಥ ಆರಾಧನೆ ಅನ್ನುವಂಥದ್ದು ನಡೆದಿರ್ಬೇಕು. ಅದೇ ಮಹಾಲಕ್ಷ್ಮಿಗೆ ನಾವು ಈ ವಸ್ತುಗಳನ್ನು ಕೊಟ್ಬಿಟ್ವಿ ಅಂತ ಆದ್ರೆ ಅವಳು ಕೋಪತತ್ವಕ್ಕೆ ಹೋಗ್ತಾಳೆ, ನಮಗೆ ಕೋಪವಾಗಿರುವಂಥ ಸ್ಥಿತಿಗತಿಗಳೇ ಬರ್ತಾ ಹೋಗ್ತದೆ. ಅದೇ ರೀತಿಯಾಗಿ ಈ ಮಾಟಮಂತ್ರಗಳಲ್ಲೂ ಅಷ್ಟೇ, ಈ ಆಜ್ಯ ಅನ್ನುವಂಥದ್ದು ಹೇಳ್ತೇವೆ. ಆಜ್ಯ ಅಂತ ಹೇಳಿದ್ರೆ ತುಪ್ಪಕ್ಕೆ ಆಜ್ಯ ಅಂತ ಹೇಳ್ತೇವೆ.
ಆ
ಆಜ್ಯಂ ಸುರಾಣಮ ಆಹಾರಂ. ಆಜ್ಯವನ್ನು ಯಾವುದರಿಂದ ಮಾಡಿರ್ತಾರೆ? ಹಸುವಿನ ತುಪ್ಪ, ಹಸುವಿನ ಹಾಲಿನಿಂದ ಬ ಇದು ಮಾಡಿ ಬ ಬೆಣ್ಣೆ ಮಾಡಿ ಬೆಣ್ಣೆಯಿಂದ ತುಪ್ಪವನ್ನು ಮಾಡ್ತಾರೆ.
ಮಾಡಿ ತುಪ್ಪ ಮಾಡಿ ತುಪ್ಪ. ಹ್ಮ್
ಅದು ಸಾತ್ವಿಕವಾಗಿರ್ತಕ್ಕಂಥ ಶಕ್ತಿ.
ಹ್ಮ್
ಅದೇ ಹಸುವಿನ ತುಪ್ಪವನ್ನು ಬಿಟ್ಟು ನಾವು ಎಮ್ಮೆಯ ತುಪ್ಪವನ್ನೇನಾದರೂ ಮಾಡಿದ್ವಿ ಅಂತಾದರೆ ಅದು ತಮೋವರ್ಣ, ಅದು ಮಂದಗತಿ.
ಹ್ಮ್ ಹ್ಮ್
ಅಥವಾ ಈಗ ಹೇಳ್ತಾರೆ ಎಮ್ಮೆ ಹಾಲನ್ನು ಕುಡಿಬಾರ್ದು ಜಾಸ್ತಿ, ಯಾಕೆ ಅಂತ ಕೇಳಿದರೆ ಎಮ್ಮೆ ತುಪ್ಪವನ್ನು ತಿನ್ನಬಾರ್ದು, ಅವರಲ್ಲಿ ಮಂದ ಹಾಕ್ತಾರೆ ಅಂತ ಹೇಳಿ.
ಹಾ, ಎಮ್ಮೆ ತುಪ್ಪ ತಿನ್ನಬಾರ್ದು, ಮಂದ ಆಗ್ತಾರೆ. ಹ್ಮ್
ಆದರೆ ನಮಗೆ ಈ ಮಾಂತ್ರಿಕ ವಿಧಿಯಲ್ಲಿ ಮಹಿಷಾಜ್ಯವೇ ಪ್ರಧಾನ. ನಾವು ಸಾತ್ವಿಕವಾಗಿರ್ತಕ್ಕಂತಹ ಹಸುವಿನ ತುಪ್ಪವನ್ನು ಬಳಸೋದಿಲ್ಲ, ಇದಕ್ಕೆ ಬಳಸುವಂಥದ್ದೇ ಮಹಿಷಾಜ್ಯ.
ಹ್ಮ್ ಮನ್ ಆ
ಮಹಿಷಾಜ್ಯ ಅಂದರೆ ಕೋಣದಿಂದ ಮಾಡಿದಂತಹ ತುಪ್ಪ.
ಹ್ಮ್
ಅದರಲ್ಲಿ ತತ್ವ ಅನ್ನುವಂಥದ್ದು ಅಷ್ಟೇ. ನೀವು ತುಪ್ಪವನ್ನು, ಮಾಮೂಲಿ ತುಪ್ಪವನ್ನು ಬೆಂಕಿಗೆ ಹಾಕಿದರೆ ಯಾವ ರೀತಿ ಉರಿತದೆಯೋ, ನೀವು ಕೋಣದ ತುಪ್ಪವನ್ನು ಒಮ್ಮೆ ಬೆಂಕಿಗೆ ಹಾಕಿಬಿಟ್ರೆ ಒಂಥರ ಪೆಟ್ರೋಲ್ ಹಾಕ್ದಂಗೆ ಆಗ್ತಿರುತ್ತೆ, ಅಂದರೆ ಅಷ್ಟು ಪ್ರಜ್ವಲನೆ ಇರ್ತದೆ.
ಹ್ಮ್ ಆ
ಯಾಕಾಗಿ ಅದನ್ನು ಬಳಸ್ತೇವೆ ಅಂತ ಕೇಳಿದ್ರೆ ನಮಗೆ ಅದರ ತತ್ವ ಅನ್ನುವಂಥದ್ದು ಅವಶ್ಯಕತೆ.
ಹ್ಮ್ ಹ್ಮ್
ಆ ತತ್ವದಿಂದ ನಾವು ಹೋಮವನ್ನು ಮಾಡಿದಾಗ ಆ ದೇವತೆಗಳು ಸಂತೃಪ್ತರಾಗ್ತಾರೆ.
ಹ್ಮ್
ಆದ್ರಿಂದ ಕೆಲವೊಂದು ಪ್ರಯೋಗಕ್ಕೆ ಈ ಆಜ್ಯಗಳನ್ನು ಬಳಸಿದ್ದಾರೆ. ಈ ಮಂತ್ರವಾದಕ್ಕೂ ಸಾತ್ವಿಕಕ್ಕೂ ಏನು ವ್ಯತ್ಯಾಸ ಅಂತ ಕೇಳಿದರೆ, ಇಲ್ಲಿ ಮಧುರವಾಗಿರುವಂಥ ವಸ್ತುಗಳನ್ನು, ಆ ಶುಭ್ರವಾಗಿರ್ತಕ್ಕಂಥ ವಸ್ತುಗಳನ್ನು, ಹಾಗೆ ಇಲ್ಲಿ ಶಾಸ್ತ್ರ ರೀತಿಯಾಗಿರ್ತಕ್ಕಂಥ ವಸ್ತುಗಳನ್ನು ನಾವು ಬಳಸಿದ್ರೆ ಇಲ್ಲಿ ಪೂರ್ಣ ತಮೋವರ್ಣದ ಆರಾಧನೆಗಳನ್ನು, ಕೆಂಪು ಹೂಗಳನ್ನು ಬಳಸುವಂಥದ್ದು, ಅದಾದ ನಂತರದಲ್ಲಿ ಬ ಎಡಗೈನಿಂದ ಪೂಜೆ ಮಾಡುವಂಥದ್ದು.
ಹ್ಮ್ ಹ್ಮ್
ಯಾಕಾಗಿ ಅಂತ ಕೇಳಿದ್ರೆ ವಾಮ ಅಂದ್ರೆ ಕೆಟ್ಟದು ಮಾಡೋದು, ಕೆಟ್ಟ ಕೈಯಿಂದನೇ ಮಾಡಬೇಕು ಅನ್ನುವಂಥದ್ದು ಆ ರೀತಿಯಾಗಿ. ಮತ್ತೆ ತರ್ಪಣಾದಿಗಳು ಅಷ್ಟೇ.
ಆ
ಈಗ ಬೇರೆ ದಿನಗಳಲ್ಲಿ ತರ್ಪಣ ಕೊಡೋದಾದ್ರೆ ನಾವು ಯಾವುದರಲ್ಲಿ ತರ್ಪಣ ಕೊಡ್ತೇವೆ?
ಹ್ಮ್
ತ್ರಿಮಧುರದಲ್ಲಿ ತರ್ಪಣ ಕೊಡ್ತೇವೆ, ಎಳ್ನೀರಿನಲ್ಲಿ ತರ್ ತರ್ಪಣ ಕೊಡ್ತೇವೆ, ಜೇನುತುಪ್ಪ, ಹಾಲು, ಫಲಪಂಚಾಮೃತಗಳಿಂದ ತರ್ಪಣ ಕೊಡ್ತೇವೆ.
ಹ್ಮ್ ಹೌದು, ಹಾಲು ಹಾಲು ಕೊಡ್ತೀವಿ, ಜೇನುತುಪ್ಪ.
ಅವೆಲ್ಲವೂ ಸಾತ್ವಿಕ ಸ್ವಭಾವವನ್ನು ಹೊಂದಿದಂಥದ್ದು. ಅದನ್ನೇ ನೀವು ಮಂತ್ರವಾದಕ್ಕೆ ಬಂದರೆ ಅಂತಾದರೆ ಅದರಲ್ಲಿ ಕೆಂಪು ನೀರನ್ನು, ಸುಣ್ಣದ ಸುಣ್ಣದ ನೀರಿಗೆ ಅರಿಶಿನವನ್ನು ಹಾಕಿದಾಗ ಕೆಂಪಾಗ್ತದೆ.
ಹ್ಮ್
ಅದು ರಕ್ತದ ಉದಕ ಅಂತ ಹೇಳಿ, ರಕ್ತೋದಕ ತರ್ಪಣ ಅಂತೇಳಿ ಹೇಳ್ತಾರೆ.
ಆ
ರಕ್ತೋದಕ ಅಂತ ಹೇಳಿದರೆ ರಕ್ತದ ವರ್ಣ ಇರುವಂಥದ್ದು. ಹಾಗೆ ಈ ಒಂದು ಅರಿಶಿನವನ್ನು ಮತ್ತೆ ಸುಣ್ಣವನ್ನು ನೀವು ಹೆಚ್ಚು ಮಿಕ್ಸ್ ಮಾಡಿ ಅದರೊಳಗಡೆ ಕೈ ಇಟ್ಟರು ಕೈ ಸುಟ್ಟೋಗ್ತದೆ.
ಹ್ಮ್
ಯಾಕಾಗಿ ಅಂತ ಕೇಳಿದರೆ ಸುಣ್ಣ ಅನ್ನುವಂಥದ್ದು ಸುಡುವಂಥ ತತ್ವ ಇರುವಂಥದ್ದು.
ಸೂಡು ಹ್ಮ್
ಹಾಗಾಗಿ ಅದು ಏನಾಗ್ತದೆ, ತಮೋವರ್ಣ ಆಗ್ತದೆ.
ಹ್ಮ್
ಇನ್ನು ಕೆಲವೊಂದು ರಾಜಸಿಕ ಆಯ್ತು. ಇನ್ನು ತ ತಮೋವರ್ಣ ಪ್ರಧಾನವಾಗಿರುವಂಥದ್ದು ಆರಾಧನೆ ಮಾಡುವಾಗ ನಮಗೆ ಅದಕ್ಕೆ ತರ್ಪಣ ಹಾಕುವಂಥ ಜಾಗದಲ್ಲಿ ಮದ್ಯಪಾನಾದಿಗಳನ್ನು ಹಾಕ್ತೇವೆ.
ಹ್ಮ್ ಹ್ಮ್
ಯಾಕಾಗಿ ಅಂತ ಕೇಳಿದ್ರೆ ನಮ್ಮ ಉದ್ದೇಶ ಕೇವಲ ಇಷ್ಟೇ, ಆ ದೇವರು ರೌದ್ರ ರೂಪದಲ್ಲಿ ಬರಬೇಕು. ಇಷ್ಟೊತ್ತು ನಾವೇನು ಮಾಡಿದ್ವಿ, ಆ ದೇವತಾರಾಧನೆಯನ್ನು ತಿಳ್ಕೊಂಡ್ವಿ. ಹಾಗಾದರೆ ಇನ್ನು ಯಾವೆಲ್ಲ ವಸ್ತುಗಳನ್ನು ನಾವು ಮಂತ್ರವಾದದಲ್ಲಿ
ಹೌದು, ಯಾವೆಲ್ಲ ವಸ್ತುಗಳನ್ನ ಬಳಸ್ತಾರೆ, ಅದರಲ್ಲೂ ಪ್ರಮುಖವಾಗಿ ಕೂದಲು ಮತ್ತೆ ಈ ಉಗುರು, ಬಟ್ಟೆ ಇವನ್ನೆಲ್ಲ ಬಳಸ್ತಾರಲ್ಲ, ಅದ್ಯಾಕೆ ಬಳಸ್ತಾರೆ ಇದು?
ಪ್ರಯೋಗಾದಿಗಳನ್ನು, ಮಾಂತ್ರಿಕ ಪ್ರಯೋಗಗಳನ್ನು ಮಾಡುವಂಥ ಸಂದರ್ಭಗಳಲ್ಲಿ ನಮಗೆ ಒಂದು ವಸ್ತು ಬೇಕು. ಕೇವಲ ಹೆಸರನ್ನು ಹಿಡ್ಕೊಂಡು ನಾವು ಮಾಡಲಿಕ್ಕಾಗೋದಿಲ್ಲ. ಒಬ್ಬ ವ್ಯಕ್ತಿಯನ್ನು ಸಮ್ಮೋಹಿತರನ್ನಾಗಿ ಮಾಡೋದಾಗಲಿ, ಸ್ತಂಭನ ಮಾಡೋದಾಗಲಿ, ವಿದ್ವೇಷಣ ಮಾಡೋದಾಗಲಿ, ಅಥವಾ ಅವರೊಂದು ಜಾಗದಿಂದ ಇನ್ನೊಂದು ಜಾಗಕ್ಕೆ ಓಡಿಸುವಂಥದ್ದಾಗಲಿ, ನಮಗದಕ್ಕೆ ಪ್ರಧಾನವಾಗಿ ಬೇಕಾಗುವಂಥ ವಸ್ತುಗಳು ಆ ಮನುಷ್ಯನ ಒಂದು ಪ್ರಾಣ ಪ್ರತಿಷ್ಠಾಪನೆಯನ್ನು ನಾವು ಒಂದು ಯಂತ್ರದಲ್ಲಿ ಮಾಡ್ಕೊಳ್ತೇವೆ.
ಹೌದು. ಹ್ಮ್ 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 ಹ್ಮ್
ಆ ಪ್ರಾಣ ಪ್ರತಿಷ್ಠಾಪನೆ ಆ ಮನುಷ್ಯನ ಕಂಟ್ರೋಲ್ ಸಿಗೋದು ಹೇಗೆ ಅಂತ ಕೇಳಿದರೆ ಆ ಮನುಷ್ಯನ ಜೀನ್ಸ್ ಅನ್ನುವಂಥದ್ದು ಹೇಗೆ.
ಹ್ಮ್ ಹ್ಮ್
ಈಗ ನಾನು ಮಾಡ್ತಿದ್ದಂಥ ಕೆಲವೊಂದು
ಹ್ಮ್
ಸನ್ನಿವೇಶಗಳು ನನ್ನ ಮಗಳೂ ಸಮೇತ ಮಾಡ್ತಾಳೆ. ಆವಾಗ ಹೇಳ್ತಾರೆ, ನೋಡು ಅವ್ರ ತಂದೆ ಜೀನ್ಸ್ ಹೆಂಗೆ ಬಂದಿದೆ, ಇವಳು ಹಾಗೆ ಮಾಡ್ತಾಳೆ ಅಂತ ಹೇಗೆ ಹೇಳ್ತಾರೆಯೋ ಹಾಗೆ ಒಬ್ಬ ಮನುಷ್ಯನ ಪೂರ ಕಂಟ್ರೋಲ್ ಒಬ್ಬ ಮಾಂತ್ರಿಕನ ಕೈಲಿ ಸಿಗಬೇಕು ಅಂತಾದರೆ ಈ ಜೀನ್ಸ್ ಇರುವಂಥ ವಸ್ತುಗಳು ಅತಿ ಪ್ರಾಮುಖ್ಯತೆ.
ಹ್ಮ್ ಹ್ಮ್
ಈ ತಲೆ ಕೂದಲಿನಲ್ಲಾಗಿರಬಹುದು, ಹಾಕಿ ಒಗಿದಲೇ ಇರುವಂಥ ಬಟ್ಟೆಗಳಾಗಿರ್ಬೋದು, ಅಥವಾ ಕಾಲು ಉಗುರಾಗಿರ್ಬೋದು, ಕಾಲು ಧೂಳಿನ ಮಣ್ಣಾಗಿರಬಹುದು, ಅಥವಾ ಅವ್ರ ದೇಹದಲ್ಲಿ ಧಾರಣೆ ಮಾಡಿದಂತಹ ಯಾವುದಾದ್ರೂ ಲೋಹದ ವಸ್ತುಗಳಾಗಿರಬಹುದು, ಅಥವಾ ಅವರ ಬಾ ಭಾವಚಿತ್ರಗಳಾಗಿರ್ಬಹುದು, ಅವರ ಹೆಸರು ರಾಶಿ ನಕ್ಷತ್ರಗಳಾಗಿರಬಹುದು, ಇದೆಲ್ಲದರಲ್ಲೂ ಸಮೇತ ಆ ಮನುಷ್ಯನ ಜೀನ್ಸ್ ಅನ್ನುವಂಥದ್ದು ಇರ್ತದೆ.
ಹ್ಮ್ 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 ಹ್ಮ್
ಯಾವಾಗ ಅವೆಲ್ಲವನ್ನ ತೆಗೆದುಕೊಂಡು ನಾವು ಮುಂಚೆಯೇ ಸಂಪಾಸಿ ಸಂಪಾದಿಸಿದಂಥ ಆ ದೇವರ ಶಕ್ತಿಯನ್ನ ಒಂದು ಯಂತ್ರದಲ್ಲಿ ಸನ್ನಿಹಿತರನ್ನಾಗಿ ಮಾಡಿ ಈ ವಸ್ತುಗಳನ್ನು ಅದರೊಟ್ಟಿಗೆ ಇಟ್ಟು ಪ್ರಾಣ ಪ್ರತಿಷ್ಠಾಪನಾದಿಗಳನ್ನು ಮಾಡಿ ನಮಗೆ ಕಾಮ್ಯಕಾರಕ ಅಂದರೆ ನಮಗೆ ಏನಾಗಬೇಕು ಆ ಮಂತ್ರ ಜಪಗಳನ್ನು ಮಾಡಿದಾಗ ಯಾವ ವ್ಯಕ್ತಿಯ ಜೀನ್ಸನ್ನು ತೆಗೆದುಕೊಂಡಿರ್ತೇವೆ ಅವ್ ಅವರಲ್ಲಿ ಈ ವಿಧಿಗಳಾಗ್ತಾ ಹೋಗ್ತಾರೆ.
ಹ್ಮ್ ಹ್ಮ್ ಹ್ಮ್
ನೀವು ಚಲನಚಿತ್ರಗಳಲ್ಲೆಲ್ಲ ನೋಡಿರ್ಬೋದು, ಒಂದು ಬೊಂಬೆಯನ್ನು ತಗೊಂಡು ಹೀಗೆ ಚುಚ್ಚಿದ್ರು ಅಂತಾದರೆ ಅವನಿಗೆ ಅಲ್ಲಿ ತೊಂದರೆ ಆಗ್ತದೆ.
ಹೌದು, ನೋಡಿರ್ತೀವಿ. ಹ್ಮ್
ಯಾಕಾಗಿ ಅಂತ ಕೇಳಿದರೆ ಆ ಮನುಷ್ಯನ ಪೂರ ಹಿಡಿತ ಅನ್ನುವಂಥದ್ದು ಈ ವ್ಯಕ್ತಿಯ ಕೈಲಿ ಇರ್ತದೆ. ಅದಕ್ಕಾಗಿ ಹಿಂದಿನವರು ಹೇಳ್ತಾ ಇದ್ದಿದ್ದು, ಸಂಜೆ ಹೊತ್ತಲ್ಲಿ ಉಗುರು ತೆಗಿಬಾರ್ದು, ಆಮೇಲೆ ಸಂಜೆ ತಲೆಯನ್ನು ಬಾಚಬಾರ್ದು, ಆಮೇಲೆ ಬರಿಗಾಲಿನಲ್ಲಿ ಮನೆಯ ಹೊರಗಡೆ ಹೋಗಬಾರ್ದು, ಅದಾದ ನಂತರದಲ್ಲಿ ನಮ್ಮ ವಸ್ತ್ರಗಳನ್ನು ಯಾರಿಗೂ ಕೊಡಬಾರ್ದು, ಅದಾದ್ರ ಮೇಲೆ ನಮ್ಮ ಚಿನ್ನ ಆಭರಣಗಳನ್ನು ಬೇರೆಯವರಿಗೆ ಹಾಕೊಳ್ಳಿಕ್ಕೆ ಕೊಡಬಾರ್ದು, ಬೇರೆಯವರ ಬಟ್ಟೆಗಳನ್ನು ನಾವು ಹಾಕೊಳ್ಬಾರ್ದು.
ಹ್ಮ್ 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 ಹ್ಮ್
ಯಾಕಾಗಿ ಹೇಳ್ತಾ ಇದ್ರು ಅಂದ್ರೆ ಹಿರಿಯರು, ಅದರಲ್ಲಿ ಎಲ್ಲ ಜೀನ್ಸ್ ಅನ್ನುವಂಥದ್ದು ಇರ್ತದೆ, ಒಬ್ಬರ ವಸ್ತುಗಳನ್ನು ಮತ್ತೊಬ್ಬರು ಹಾಕುವಂಥದ್ದು ಮಾಡಬಾರ್ದು ಅಂತ.
ಹ್ಮ್ ಹ್ಮ್ ಹ್ಮ್
ಆದರೆ ಈಗಿನ ಕಾಲದಲ್ಲಿ ಅವೆಲ್ಲವೂ ಬಿಟ್ಬಿಟ್ಟಿದ್ದಾರೆ. ಇದೇನಿದು ಹಿಂದಿನವ್ರು ಹೇಳ್ಕೊಂಬಂದಿದ್ರು ಮಾಡೋಕ್ಕೆ ಕೆಲಸ ಇಲ್ಲ ಅಂತೇಳಿ.
ಹ್ಮ್
ಆದರೆ ಅದರ ಗೂಢಾರ್ಥ ಅನ್ನುವಂಥದ್ದು ಹೀಗಿರುವಂಥದ್ದು. ಕೆಲವರೆಲ್ಲ ಹಿಂದಿನ ಕಾಲದಲ್ಲಿ ಮಕ್ಕಳು ಫೋಟೋ ತೆಗಿಯಕ್ಕೆ ಬಿಡ್ತಾ ಇರಲಿಲ್ಲ. ಯಾಕೆ ಅಂತ ಕೇಳಿದ್ರೆ ಮಗು ಒಂದು ವರ್ಷ ಆಗುವ ತನಕನೂ ಸಮೇತ ಬೇರೆ ಯಾರು ಆ ಮಕ್ಕಳನ್ನು ನೋಡಬಾರ್ದು ಅಂತ ಹೇಳಿ.
ಹೌದು, ದೃಷ್ಟಿ ಆಗತ್ತೆ. ಹ್ಮ್
ಯಾಕೆ ಅಂತ ಕೇಳಿದ್ರೆ ಆ ಮಗುವಿಗೆ ದೃಷ್ಟಿ ಅನ್ನುವಂಥದ್ದು ತಗುಲ್ತದೆ, ಆ ಮಗುವಿಗೆ ದೇವತಾನುಗ್ರಹ ಅನ್ನುವಂಥದ್ದು ಆಗಿರೋದಿಲ್ಲ ಇನ್ನು, ಅದಿನ್ನು ಪರಿಪಕ್ವವಾಗಿ ಬೆಳವಣಿಗೆ ಆಗಿ ಅದರಲ್ಲಿ ಒಂದು ಚೈತನ್ಯ ರೂಪ ಬರಬೇಕು ಅಂತಾದರೆ ಒಂದು ಹತ್ತು ವರ್ಷಗಳ ಕಾಲ ಅಥವಾ ಒಂದು ಈಗಿನ ಕಾಲಘಟ್ಟಕ್ಕೆ ಒಂದೂವರೆ ಎರಡು ವರ್ಷಗಳ ಕಾಲವಾದರೂ ಆ ಮಗುವನ್ನು ಬೇರೆ ಯಾರಿಗೂ ತೋರಿಸ್ತಿರ್ಲಿಲ್ಲ.
ಹ್ಮ್ ಹ್ಮ್
ಆದರೆ ಇವತ್ತು ಮಗು ಹುಟ್ಟಿ ಎರಡು ನಿಮಿಷಕ್ಕೆ ಸ್ಟೇಟಸ್ ಹಾಕಿರ್ತಾರೆ, ಆಮೇಲೆ ಎಲ್ಲರ ಹತ್ರ ಹೋಗೋದೇನು ಭಟ್ರೆ ಮಗು ಹೆದರ್ತಾ ಇದೆ.
ಹ್ಮ್ ಹೌದು.
ಅದೆಲ್ಲ ಯಾಕಾಗಿ ಅಂತ ಕೇಳಿದರೆ ಈ ದೃಷ್ಟಿದೋಷದಿಂದ ಆಗುವಂಥದ್ದು.
ಹ್ಮ್ ಮಗುಗ್ ಹುಷಾರಿಲ್ಲ.
ಮನುಷ್ಯನು ಒಬ್ಬರನ್ನ ನೋಡಿ ತುಂಬ ಚೆನ್ನಾಗಿದ್ದೆ ಅಂತ ಹೇಳಿದ್ರು ಎಲ್ಲೋ ಒಂದು ಭಾಗದಲ್ಲಿ ಅವ್ರಿಗೆ ಹೊಟ್ಟೆ ಉರಿ ಅನ್ನುವಂಥದ್ದು ಇರ್ತದೆ.
ಹ್ಮ್ ಹ್ಮ್
ಆ ಹೊಟ್ಟೆ ಉರಿ ಉರಿ ಅನ್ನುವಂಥದ್ದೇ ಏನು ಅಂತ ಕೇಳಿದ್ರೆ ತಮೋಪ್ರಧಾನವಾಗಿರುವಂಥದ್ದು.
ಹ್ಮ್
ಆ ದೃಷ್ಟಿ ಮಾತ್ರದಿಂದಲೇ ಅವರಿಗೂ ಸಮೇತ ಸಮಸ್ಯೆಗಳಾಗ್ಬೋದು.
ಹ್ಮ್
ಹಾಗಾಗಿಯೇ ಹಿಂದಿನವ್ರು ಯಾವುದೂ ಸುಮ್ಮನೆ ಯಾವುದೋ ಊಹಾಪೋಹಗಳ ವಿಚಾರಕ್ಕೆ ಹೇಳಲಿಕ್ಕೆ ಹೋಗೋದಿಲ್ಲ, ಎಲ್ಲದಕ್ಕೂ ಅರ್ಥಗಳು ಅನ್ನುವಂಥದ್ದು ಇರ್ತದೆ.
ಹ್ಮ್ ಹ್ಮ್ ಹ್ಮ್
ಆಗ ಆ ಅರ್ಥವನ್ನು ನಾವು ಯಾವಾಗ ಬಿಡ್ತಾ ಬರ್ತೇವೆ ಅದರಿಂದ ಉಂಟಾಗುವಂಥ ತೊಂದರೆಗಳನ್ನು ನಾವು ಅನುಭವಿಸ್ತಾ ಹೋಗ್ಬೋದು.
ಹೌದು.
ಹಾಗೆ ನಮ್ಮ ಮನೆಯಲ್ಲಿ ಆಗುವಂಥ ದೇವತಾ ವಿಚಾರಗಳಾಗಿರಬಹುದು, ನಮ್ಮ ಮನೆಯ ಕುಲದೇವರಾಗಿರಬಹುದು, ನಾವು ಪ್ರತಿನಿತ್ಯ ಮಾಡುವಂಥ ಆಚರಣೆಗಳಾಗಿರಬಹುದು, ಅವೆಲ್ಲವನ್ನ ಎಲ್ಲರಿಗೂ ಸಮೇತ ಹೇಳಲಿಕ್ಕಿಲ್ಲ ಅಂತೇಳಿ ಹೇಳ್ತಾರೆ.
ಹ್ಮ್ ಹ್ಮ್
ಯಾಕೆ ಅಂತ ಕೇಳಿದರೆ ನಮ್ಮ ಜುಟ್ಟು ಜನಿವಾರ ಅನ್ನುವಂಥ ಈಗ ಫಸ್ಟ್ ಹೇಳೋದೇ ಎಲ್ಲರೂ ಏನು, ಜುಟ್ಟು ಜನಿವಾರ ಯಾರ ಕೈಲೂ ಕೊಡಬಾರ್ದು ಅಂತ ಹೇಳಿ. ಯಾಕೆ ಅಂತ ಕೇಳಿದ್ರೆ ಜುಟ್ಟೊಂದಿತ್ತು ಅಂದ್ರೆ ಅದನ್ನ ಗಟ್ಟಿ ಹಿಡ್ಕೊಂಡ್ರು ಅಂದ್ರೆ ನಾವು ಕುತ್ಕೊಂಡ್ರೆ ಕುತ್ಕೋಬೇಕು, ಇಲ್ಲ ಗಟ್ಟಿ ಹಿಡಿದ್ರು ಅಂದ್ರೆ ನೋವಾಗ್ತದೆ ಅನ್ನುವಂಥ ದೃಷ್ಟಿಯಿಂದನಾರು ಇದಾಗ್ಬೇಕು. ಹಾಗಾಗಿ ಆ ಜುಟ್ಟನ್ನೇ ಯಾಕೆ ಆಡು ಭಾಷೆಯಲ್ಲಿ ತಗೊಂಡ್ರು ಅಂತ ಕೇಳಿದ್ರೆ ಅದೇ ಕೂದಲಿನಲ್ಲೇ ಡಿ ಎನ್ ಎ ಅನ್ನುವಂಥದ್ದು ಇರ್ತದೆ, ಜೀನ್ಸ್ ಅನ್ನುವಂಥದ್ದು ಇರ್ತದೆ. ಹಾಗಾಗಿ ಆ ವಿಷಯಗಳನ್ನು ಯಾರಿಗೂ ಕೊಡ್ಲಿಕ್ಕೆ ಹೋಗ್ಬಾರ್ದು ಅಂತ ಕೇಳಿದ್ರೆ ಕೋಲ್ ಕೊಟ್ಟು ಪೆಟ್ಟು ತಿನ್ನೋ ಕೆಲಸ ಆಗ್ತದೆ. ಹಾಗಾಗಿ ಈ ವಶೀಕರಣಾದಿಗಳಾಯ್ತು, ಈ ವಸ್ತುಗಳನ್ನೆಲ್ಲ ನಾವು ಬಳಸ್ಕೊಂಡ್ವಿ. ಈ ಬಳಸ್ಕೊಂಡು ಜಪತಪಾದಿಗಳನ್ನು ಮಾಡಿ ಆ ವ್ಯಕ್ತಿಯ ಪ್ರಾಣ ಪ್ರತಿಷ್ಠಾಪನಾದಿಗಳನ್ನು ಮಾಡಿ ನಮ್ಮ ಹತ್ರ ಇಟ್ಕೊಂಡ್ವಿ. ಆಗ ಯಾವ ರೀತಿ ವಶೀಕರಣದ ಪ್ರಯೋಗ ಅನ್ನುವಂಥದ್ದು ಆ ಮನುಷ್ಯನಿಗೆ ಯಾವ ರೀತಿ ಆಗ್ತದೆ ಅಂತ ಕೇಳಿದ್ರೆ, ಯಾವ ಮನುಷ್ಯನ ವ್ಯಕ್ತಿಗತವಾಗಿ ಯಾವ ಇಬ್ಬರ ಮಧ್ಯೆ ನಾವು ವಶೀಕರಣ ಪ್ರಯೋಗಾದಿಗಳನ್ನು ಮಾಡಿರ್ತೇವೆಯೋ ಅವರ ಷಟ್ಚಕ್ರಗಳು ಅಂತ ಹೇಳಿದ್ರೆ ಹಿಂಭಾಗದಲ್ಲಿ ಆರು ಚಕ್ರಗಳಿರ್ತದೆ ಅನ್ನುವಂಥದ್ದು ನಮಗೆಲ್ಲ ಗೊತ್ತಿರುವಂಥದ್ದು. ಅನಾಹತ ಚಕ್ರದಿಂದ ಕುಂಡಲಿನಿ ಶಕ್ತಿಯ ತನಕವು ಆ ಎರಡೂ ಚಕ್ರಗಳಲ್ಲೂ ಸಮೇತ ಮಾನಸಿಕ ಸ್ಥಿತಿಗತಿಗಳು ಹೇಗಿರ್ತದೆ ಅಂತ ಕೇಳಿದ್ರೆ, ನಾವು ಇವರೊಂದಿಗೆ ಸಮಯವನ್ನು ವ್ಯರ್ಥ ಮಾಡಬೇಕು ಅಥವಾ ಇವರ ಮಾತುಗಳೇ ಸತ್ಯ ಅನ್ನುವಂತೆ ನಂಬಬೇಕು. ನಮ್ಮ ಚಿಂತನೆಗಳು ಅಷ್ಟೇ, ಎಲ್ಲ ವಿಚಾರಗಳು ಕೊನೆಗೆ ಹೋಗಿ ಸೇರುವಂಥದ್ದು ಅದೇ ವ್ಯಕ್ತಿ ಒಟ್ಟಿಗೆ ಆಗಿರ್ತದೆ ಅಥವಾ ಆ ವ್ಯಕ್ತಿ ಒಟ್ಟಿಗೆ ನಾವಿರಬೇಕು ಅನ್ನುವಂಥದ್ದು. ಈ ಮಾನಸಿಕ ಸ್ಥಿತಿಗತಿಗಳು ಅನ್ನುವಂಥದ್ದು ಏನು ಮಾಡ್ತಿರ್ತದೆ, ಆ ಷಟ್ಚಕ್ರಗಳನ್ನು ಆದಷ್ಟು ಹತ್ರ ಬರುವಂತೆ ಅದು ಪ್ರಯೋಗವನ್ನು ಮಾಡ್ತಾ, ಅಂದರೆ ಕೆಲಸವನ್ನ ಮಾಡ್ತಾ ಇರ್ತದೆ ಆ ದೇವತಾ ಅನುಗ್ರಹದಿಂದ. ಹಾಗಾಗಿ ಆ ವಶೀಕರಣಾದಿಗಳಿಗೆ ಇದನ್ನು ಬಳಸ್ಕೊಳ್ತಾರೆ. ಹಾಗಾದರೆ ಯಾರಿಗಾದರೂ ವಶೀಕರಣ ಆಗಿದೆ ಅಂತಾದರೆ ನಾವು ಏನು ಮಾಡಬೇಕು, ಅದನ್ನು ಹೇಗೆ ನಾವು ಪರಿಹಾರ ಮಾಡ್ಕೊಳ್ಬೇಕು ಅಂದರೆ, ಮೊದಲು ಹೇಗೆ ವೈದ್ಯಕೀಯ ಚಿಕಿತ್ಸೆಗಳನ್ನು ಕೊಡುವಾಗ ನಮ್ಮ ದೇಹವನ್ನು ನಾವು ಸ್ಕ್ಯಾನಿಂಗ್ ಮಾಡಿಸ್ತೇವೆ. ಸ್ಕ್ಯಾನಿಂಗ್ ಮಾಡಿದಾಗ ರಿಪೋರ್ಟ್ ಅನ್ನುವಂಥದ್ದು ಬರ್ತದೆ, ಇಲ್ಲಿ ನಿಮಗೆ ತೊಂದರೆ ಇದೆ, ಇದು ಆಪರೇಷನ್ ಮಾಡಬೇಕು, ಔಷಧಿ ತಗೊಳ್ಬೇಕು ಅಂತ ಕೊಡ್ತಾರೆ. ಅದೇ ರೀತಿಯಾಗಿ ಜ್ಯೋತಿಷ್ಯ ಶಾಸ್ತ್ರದಲ್ಲೂ ನಾವು ಪ್ರಶ್ನಾ ಚಿಂತನೆಯ ಮುಖಾಂತರವಾಗಿ ಆ ಬಾಧೆಗಳನ್ನು ಯಾವ ಅಸ್ತ್ರಗಳಿಂದ ಅಥವಾ ಯಾವ ದೇವತಾ ಅನುಗ್ರಹದಿಂದ ಮಾಡಿದ್ದಾರೋ ಆ ಅದನ್ನು ಫಸ್ಟ್ ನಾವು ಮೊದಲು ಕಂಡು ಹಿಡ್ಕೊಳ್ಬೇಕು. ಶೈವದಿಂದ ಮಾಡಿದ್ದಾರೋ, ಶಾಕ್ತೇಯವೋ, ವೈಷ್ಣವೋ, ಯಾವ ದೇವರನ್ನ ಬಳಸಿಕೊಂಡು ಈ ಪ್ರಯೋಗವನ್ನು ಮಾಡಿದ್ದಾರೆ. ಮೊದಲು ಆ ಒಂದು ಶಕ್ತಿಗಳ ಶಕ್ತಿಯನ್ನ ನಾವು ಸಂಕುಚಿತಗೊಳಿಸ್ಬೇಕಂತ ಹೇಳಿದ್ರೆ, ತುಂಬ ಈಗ ಒಂದು ಹಂಡ್ರೆಡ್ ಪರ್ಸೆಂಟ್ ಬ್ಯಾಟ್ರಿ ಇತ್ತು ಅಂತಾದ್ರೆ ಮೊಬೈಲ್ ಚಂದ ವರ್ಕ್ ಆಗ್ತದೆ, ಹತ್ತು ಪರ್ಸೆಂಟಿಗೆ ಬಂತು ಅಂತಾದ್ರೆ ಗೊತ್ತಾಗ್ತದೆ ಇದೇನು ಸ್ವಿಚ್ ಆಫ್ ಆಗ್ತದೆ ಅಂತ ಹೇಳಿ. ಹಾಗೆ ಪ್ರಯೋಗ ಮಾಡಿದಂತಹ ಶಕ್ತಿ ಯಾವುದು ಅನ್ನುವಂಥದ್ದು ನಾವು ನೋಡಿಕೊಂಡು ಆ ಪ್ರಯೋಗವನ್ನು ನಿಷ್ಕ್ರಿಯ ಮಾಡ್ತಾ ಬರಬೇಕು. ಅರ್ಥಾತ್ ಆ ಬಾಧೆಗಳು ಅನ್ನುವಂಥದ್ದು ತಮೋಪ್ರಧಾನವಾಗಿರ್ತದೆ. ಯಾಕಂದರೆ ಇಲ್ಲಿ ತಮೋಶಕ್ತಿಗಳನ್ನೇ ಬಳಸ್ಕೊಂಡಿರ್ತೇವೆ. ಅಂತಹ ತಮೋಪ್ರಧಾನವಾಗಿರುವಂತಹ ಬಾಧೆಗಳನ್ನು ಆಕರ್ಷಣೆ ಮಾಡಿ ಅವುಗಳನ್ನು ತಮೋಶಕ್ತಿಯಿಂದ ರಜೋಗುಣಕ್ಕೆ ಪರಿವರ್ತನೆ ಮಾಡಿ ಸಾತ್ವಿಕ ರೂಪದಲ್ಲಿ ಸಂಹಾರ ಮಾಡಿದಾಗ ಆ ಶಕ್ತಿ ಅನ್ನುವಂಥದ್ದು ಸಾತ್ವಿಕತೆಗೆ ಬರ್ತದೆ. ಯಾವಾಗ ಆ ಶಕ್ತಿ ಅನ್ನುವಂಥದ್ದು ಸಾತ್ವಿಕತೆಗೆ ಬರ್ತದೆ, ಈ ಪ್ರಯೋಗದ ಸೃಷ್ಟಿ ಅನ್ನುವಂಥದ್ದು ಅಥವಾ ಪ್ರಯೋಗದ ಶಕ್ತಿ ಅನ್ನುವಂಥದ್ದು ಪೂರ್ಣವಾಗಿ ಸಾತ್ವಿಕ ರೂಪಕ್ಕೆ ಬಂದಿರ್ತದೆ. ಆಗ ಅದಕ್ಕೆ ಕೆಟ್ಟದ್ದು ಮಾಡುವಂಥ ಯೋಚನೆಗಳು ಯಾವುದೇ ಕಾರಣಕ್ಕೂ ಬರೋದಿಲ್ಲ. ಆ ಅದಕ್ಕಾಗಿ ಉಚ್ಚಾಟನಾದಿಗಳನ್ನು ಮಾಡುವಂಥದ್ದು. ತದ ಉಚ್ಚಾಟನೆ ಅಂತ ಹೇಳಿದ್ರೆ ಅದನ್ನೇ ತಮೋ ಶಕ್ತಿಗಳನ್ನು ಆವಾಹನೆ ಮಾಡಿ, ತಮೋ ಅಂತ ಹೇಳಿದ್ರೆ ಕಪ್ಪುದು ಅಂತ ಹೇಳಿ, ಕಪ್ಪು ಅಂದರೆ ಕೆಟ್ಟದ್ದು ಅಂತ.
ಹ್ಮ್ ಕೆಟ್ಟದ್ದು.
ಆ ತಮೋಶಕ್ತಿಗಳನ್ನು ನಾವು ಮೊದಲು ಆ ಬಾಧೆ ಕೊಡುವಂತಹ ತಮೋಶಕ್ತಿಗಳನ್ನು ಆಕರ್ಷಣೆ ಮಾಡಿಕೊಂಡು ಅದನ್ನು ದಿಗ್ಬಂಧನಾದಿಗಳನ್ನು ಮಾಡುವಂಥದ್ದು.
ಹ್ಮ್
ಅದಕ್ಕೆ ಷಟ್ಪ್ರಯೋಗ ಹೋಮಗಳಿದ್ದಾವೆ, ಆಕರ್ಷಣ, ಮೋಹನ, ವಿದ್ವೇಷಣ, ಉಚ್ಚಾಟನ, ಸ್ತಂಭನ, ಮಾರಣ ಅಂತ ಹೇಳಿ. ಅಂತ ಹೇಳಿದ್ರೆ ಆ ಬಾಧೆಗಳನ್ನು ಮೊದಲು ಕರ್ಕೊಳ್ಬೇಕಂತೆ, ಅದನ್ನು ಕಟ್ ಹಾಕ್ಬೇಕಂತೆ. ಈಗ ಯಾರೋ ಒಬ್ರು ನಮಗೆ ಹೊಡಿತಿದ್ದಾರೆ ಅಂತ ಹೇಳಿದ್ರೆ ಫಸ್ಟ್ ಅವ್ರ ಕೈಕಾಲು ಕಟ್ ಹಾಕ್ಕೊಳ್ಬೇಕು, ಆಮೇಲೆ ಬೇರೆ ಏನಿದ್ರು ಮಾತಾಡ್ಬೇಕು, ಇಲ್ಲಾಂದ್ರೆ ಅವ್ರು ನಮಗೆ ಹೊಡಿತಾನೆ ಇರ್ತಾರೆ.
ಹ್ಮ್
ಹಾಗೆ ಬಾಧೆಗಳು ಎಲ್ಲಿದೆ ಅನ್ನುವಂಥದ್ದನ್ನು ನೋಡಿಕೊಂಡು ಅವುಗಳನ್ನು ಆಕರ್ಷಣೆ ಮಾಡಿ, ಅದಾದ್ರ ಮೇಲೆ ಅವುಗಳನ್ನು ಸ್ತಂಭನ ಅಂತ ಹೇಳಿದರೆ ಕಟ್ಟಾಕುವಂಥ ಕೆಲಸ ಮಾಡಿ, ಆಮೇಲೆ ಯಾವ ತೊಂದರೆ ಉಂಟೋ ಅದಕ್ಕೆ ವಿದ್ವೇಷಣೆ ಮಾಡ್ಕೊಳ್ಳೋದು ಅಂತ ಹೇಳಿದರೆ ಈ ಕುಟುಂಬಕ್ಕೂ ಹಾಗೆ ಈ ಕುಟುಂಬಕ್ಕೂ ಇರುವಂಥ ದ್ವೇಷವನ್ನು ತೆಗೆದಾಕುವಂಥ ಕೆಲಸ ಮಾಡುವಂಥದ್ದು.
ಹ್ಮ್ ಹ್ಮ್
ಅದಾದ ನಂತರದಲ್ಲಿ ಸ್ತಂಭನಾದಿಗಳಾದ್ಮೇಲೆ ಉಚ್ಚಾಟನೆ. ಉಚ್ಚಾಟನೆ ಅಂದರೆ ಆ ಶಕ್ತಿ ಅನ್ನುವಂಥದ್ದು ಎಲ್ಲಿಂದ ಪ್ರಾಪ್ತವಾಯಿತೋ ಅದರ ಪ್ರಧಾನ ದೇವರನ್ನು ಆರಾಧನೆ ಮಾಡಿ ಈ ಶಕ್ತಿಯನ್ನು ಅದರೊಟ್ಟಿಗೆ ಸಂಯೋಜನೆ ಮಾಡಿಬಿಡೋದು.
ಹ್ಮ್ ಹ್ಮ್
ಅದಾದ್ರ ಮೇಲೆ ಮಾರಣ ಅಂತ ಹೇಳಿದರೆ ಹೇಗೆ ಮೊಬೈಲ್ನಿಂದ ಬ್ಯಾಟ್ರಿ ತೆಗೆದ್ಬಿಟ್ರೆ ಮೊಬೈಲ್ ವರ್ಕ್ ಆಗೋದಿಲ್ಲ, ಹಾಗೆ ಆ ಶಕ್ತಿಯನ್ನು, ಆ ಮೂಲ ಸ ಬಂದಿರುವಂಥ ಶಕ್ತಿಯನ್ನು ಆ ಅದರ ಪ್ರಧಾನ ದೇವರೊಟ್ಟಿಗೆ ಅದನ್ನು ಸಂಯೋಜನೆ ಮಾಡಿಬಿಟ್ಟಾಗ ಇಲ್ಲಿ ಯಾವ ಶಕ್ತಿನೂ ಉಳಿಯೋದಿಲ್ಲ.
ಹಾ
ಆ ಮಾಮೂಲಿಯಂತೆ ಮುಂಚಿನ ರೀತಿಯ ಮುಂಚಿನ ರೀತಿಯಲ್ಲಿ ಆ ಪ್ರಯೋಗಸ್ಥರು ಅಥವಾ ಯಾರು ಪ್ರಯೋಗವನ್ನು ಮಾಡಿ ಕಷ್ಟವನ್ನು ಅನುಭವಿಸ್ತಾ ಇರ್ತಾರೋ ಅವರಿಗೆ ಅದು ಶುಭವನ್ನು ಅನುಕೂಲ ಮಾಡ್ಲಿಕ್ಕೆ ಶುರು ಆಗುತ್ತೆ.
ಹ್ಮ್ ಅಂದ್ರೆ ಅದು ಪರಿಹಾರ ಆಗುತ್ತೆ ಅಂತ.
ಯಾವಾಗ ಹಾ ನಿದ್ದೆ ಮಾತ್ರೆಯನ್ನು ತೆಗೆದುಕೊಂಡ್ರೆ ನಿದ್ದೆ ಬರಲೇಬೇಕು.
ಹ್ಮ್
ಈ ಪ್ರಯೋಗಾದಿಗಳನ್ನು ಸರಿಯಾದ ರೀತಿಯಲ್ಲಿ ಮಾಡಿದರೆ ಅದು ಫಲವನ್ನು ಕೊಡಲೇಬೇಕು.
ಹ್ಮ್ ಹ್ಮ್ ಹ್ಮ್
ಅಂತಹ ಯಾವ ನಿದ್ದೆ ಮಾತ್ರೆ ನಾವು ತಗೊಂಡಿರ್ತೇವೆ ಅದರ ಶಕ್ತಿಯನ್ನು ಕಮ್ಮಿ ಮಾಡ್ತಾ ಬಂದಷ್ಟು ನಮ್ಮಲ್ಲಿ ನಿದ್ರೆ ಅಂಶ, ವಿಷವನ್ನು ತಗೊಂಡ್ಬಿಟ್ಟು ವಿಷದ ಅಂಶ ಎಷ್ಟು ಕಮ್ಮಿ ಆಗುತ್ತೋ ನಾವು ಜ ಬದುಕುವಂಥ ಗ್ಯಾರಂಟಿ ಅಷ್ಟಾಗ್ತದೆ.
ಹ್ಮ್ ಅಂಶಗಳು ಜಾಸ್ತಿ ಆಗುತ್ತೆ.
ಹಾಗೆಯೇ ಇದರಲ್ಲೂ ಸಮೇತ ಯಾವ ಶಕ್ತಿಯನ್ನು ಮಾಂತ್ರಿಕರು ಆವಾಹನೆ ಮಾಡಿದ್ದಾರೋ ಆ ಶಕ್ತಿಯನ್ನು ನಾವು ಆದಷ್ಟು ಕ್ಷೀಣಿಸುವಂತೆ ಮಾಡಬೇಕು, ಅದರ ಶಕ್ತಿ ಕಳ್ಕೊಳ್ಳುವಂತೆ ಮಾಡಬೇಕು.
ಹ್ಮ್
ಆಗ ಏನಾಗ್ತದೆ, ಯಾರ ಮೇಲಾದರೂ ಪ್ರಯೋಗಾದಿಗಳು ಆದಾಗ ಈ ರೀತಿಯಾಗಿ ನಾವು ಮುಂದುವರ್ಕೊಂಡು ಹೋದಾಗ ಆ ಪ್ರಯೋಗಗಳಿಂದ ಖಂಡಿತವಾಗ್ಲೂ ಆಚೆ ಬರ್ಬೋದು. ಇನ್ನು ಕೆಲವೊಂದು ಪ್ರೇತಗಳನ್ನು ಬಿಡೋರಿರ್ತಾರೆ, ಅಥವಾ ಈ ಉಚ್ಚಾಟನಾದಿಗಳನ್ನು ಮಾಡುವಂಥ ಸಂದರ್ಭಗಳಲ್ಲಿಯೂ ಯದಿ ಆಭಿಚಾರಂ ಗಚ್ಚೇತ್ ಅಂತ ಹೇಳಿದರೆ ನಮಗೆ ಯಾವಾಗ ಯದಿ ಯದಿ ಅಂತ ಹೇಳಿದರೆ ಯಾವಾಗ ಆಭಿಚಾರಂ ಗಚ್ಚೇತ್ ಅಂತ ಹೇಳಿದರೆ ಆಭಿಚಾರ ಆಗಿದೆ ಅನ್ನುವಂಥ ಅನುಮಾನಗಳು ನಮಗೆ ಪ್ರಾಪ್ತವಾಗ್ತದೋ ನಮ್ಮ ಕುಟುಂಬದ ಕುಲ ಗುರು ಹಿರಿಯರಲ್ಲಿ ಅದರ ಅದರ ಬಗ್ಗೆ ನಾವು ವಿಮರ್ಶೆಯನ್ನು ಮಾಡಿ ತದನಂತರದಲ್ಲಿ ಕುಲ ಜ್ಯೋತಿಷರ ಹತ್ರ ಹೋಗುವಂಥದ್ದು.
ಹ್ಮ್
ಹೋಗಿ ಅವರ ಹತ್ರ ವಿಧಿವಿಧಾನಗಳನ್ನೆಲ್ಲ ಕೇಳಿ ಅದರಂತೆ ಮಾಡಿದಾಗ ಆ ಪ್ರಯೋಗದ ಶಕ್ತಿ ಅನ್ನುವಂಥದ್ದು ಪೂರ್ಣ ಖಾಲಿ ಆಗ್ತದೆ. ಆಮೇಲೆ ನಮಗೆ ಆಗುವಂಥದ್ದು ಮುಂಚಿನ ರೀತಿಯಲ್ಲಿ ಒಳ್ಳೆ ಆಗುವಂಥ ಕೆಲಸಗಳಾಗ್ತದೆ ಅನ್ನುವಂಥ ವಿಚಾರಗಳು ಇದ್ದಾವೆ. ಬಹಳಷ್ಟು ವಿಷಯಗಳು ಈ ಮಾಂತ್ರಿಕ ವಿಚಾರಗಳಲ್ಲಿದ್ದಾವೆ. ಮುಂದಿನ ದಿನಗಳಲ್ಲಿ ಒಂದೊಂದೇ ರೀತಿಯಾಗಿ ಅವುಗಳನ್ನೆಲ್ಲ ನಾವು ತಿಳ್ಕೊಳ್ತಾ ಹೋಗೋಣ.
ನಮಸ್ತೆ ಸರ್,
ನಮಸ್ತೆ.
ತಮ್ಮ ಹೆಸರು?
ನಾಗಾಚಾರಿ.
ಹಾ, ಗುರೂಜಿ ಇದ್ದಾರೆ, ಮಾತನಾಡಿ ಸರ್.
ಹಾಂ
ಕೊಟ್ಟಿರುವಂಥ ಡೇಟ್ ಆಫ್ ಬರ್ತ್ ಟೈಮಿಂಗ್ಸ್ ಕೊಟ್ಟಿತ್ತು ಅಂತಾದರೆ ಯಾವ ರಾಶಿ ನಕ್ಷತ್ರ ಎಲ್ಲವನ್ನು ಹೇಳ್ಬೋದು. ಸದ್ಯದ ಪರಿಸ್ಥಿತಿಗೆ ನೀವು ಹೇಳಿದಂಥ ಸಮಯಕ್ಕೂ ನೀವು ಫೋನ್ ಮಾಡಿದಂಥ ಡೇಟ್ ಆಫ್ ಬರ್ತ್ ಟೈಮಿಂಗ್ಸ್ ಇಲ್ದಲೇ ಇರುವಂಥ ಕಾರಣದಿಂದ ಈಗ ನಡೀತಿರುವಂತಹ ಸಮಯಕ್ಕೆ ಅನುಗುಣವಾಗಿ ನಡೀತಿರುವಂತಹ ಗ್ರಹಸ್ಥಿತಿಗಳ ಪ್ರಕಾರವಾಗಿ ನೋಡೋದಾದರೆ ಇಲ್ಲಿ ಏನು ಸಮಸ್ಯೆ ಆಗ್ತಾ ಇದೆ ಅಂತ ಕೇಳಿದರೆ, ಒಂದು ಆ ಆಲಸ್ಯ, ಇನ್ನೊಂದು ಕೆಲಸ ಮಾಡಲಿಕ್ಕೆ ಒಬ್ಬರ ಅಧೀನದಲ್ಲಿದ್ದು ಕೆಲಸ ಮಾಡುವಂಥ ಮಾನಸಿಕ ಸ್ಥಿತಿಗತಿಗಳು ಅನ್ನುವಂಥ ನಿಮ್ಮಲ್ಲಿಲ್ಲ.
ಹಾಂ ಹಾಂ ಹಾಂ
ಮಾಡಿದರೆ ಏನಾದರೂ ಸ್ವಂತವಾಗಿ ಮಾಡಬೇಕು, ಅಥವಾ ಯಾರಿಗ ಯಾರಾದರೂ ಮನಸ್ಸು ನೋಯಿಸುವಂಥ ಕೆಲಸ ಮಾಡಿದ್ರು ಅಂತಾದರೆ ಆ ಕೆಲಸವನ್ನು ಬಿಟ್ಟು ನಾವು ಹೊರಗಡೆ ಬಂದ್ಬೇಡ ಅನ್ನುವಂಥ ಮನಸ್ಥಿತಿ ನಿಮ್ಮಲ್ಲಿದೆ.
ಹಾಂ
ಅದಾದ್ರ ಮೇಲೆ ಒಂದು ಉದ್ಯೋಗಕ್ಕೆ ಪ್ರತಿಬಂಧಕವಾಗಿರುವಂಥ ದೋಷಗಳೇನು ಅಂತ ಕೇಳಿದರೆ ಕುಟುಂಬದ ಕುಲದೇವರು.
ಹಾಂ
ಅದಾದ್ರ ಮೇಲೆ ಇನ್ನೊಂದೇನು ಅಂತ ಕೇಳಿದರೆ, ಈ ಹಿಂದೆ ಏನಾದರೂ ಹಣ ಲಾಸ್ ಮಾಡ್ಕೊಂಡಿದ್ರಾ
ಏನಿಲ್ಲ.
ಪಾರ್ಟ್ನರ್ಶಿಪ್ಪಲ್ಲಿ ದುಡ್ಡು ಹಾಕಿ?
ಏನಿಲ್ಲ, ಪಾರ್ಟ್ನರ್ಶಿಪ್ನಲ್ಲಿ ಯಾವ ದುಡ್ಡು ಹಾಕ್ತೀನಿ.
ಆ
ಏನಿಲ್ಲ ಅದು.
ಕುಲದೇವತ್ ಕುಲದೇವರಿಗೆ ಪ್ರತಿ ವರ್ಷ ಹೋಗಿ ಬರ್ತೀರಾ?
ಇಲ್ಲ ಇಲ್ಲ ಇಲ್ಲ, ನಾವು ತಿರುಪತಿಗೆ ಹೋಗಿಲ್ಲ, ಒಂದು ಸತಿ ಹೋಗಿದ್ದು ಅಷ್ಟೇ. ಇಲ್ಲೇ ಈಗ ದೇವಸ್ಥಾನ ಇಲ್ಲೇ ಐತೆ ನಮ್ಮ ಊರ ಪಕ್ಕದಲ್ಲೇ.
ಹಾ,
ಅಲ್ಲಿ ಹೋಗ್ತೀವಿ ವಾರ ವಾರ.
ಹಾಗೆಲ್ಲ ಮಾಡ್ಲಿಕ್ಕಾಗಲ್ಲ. ಯಾಕೆ ಅಂದ್ರೆ ನೋಡಿ, ಮೂಲ ಸಾನ್ನಿಧ್ಯ ಎಲ್ಲಿದೆ ಅಲ್ಲಿಗೆ ಹೋಗಬೇಕು. ಒಂದು ಕುಲದೇವತಾ ಶಾಪ ಇರೋದ್ರಿಂದನೇ ನಿಮಗೆ ಕೆಲಸ ಕಾರ್ಯಗಳಲ್ಲಿ ತಡೆ ಆಗುವಂಥದ್ದು, ಮತ್ತೆ ಆಗಂತುಕವಾಗಿರ್ತಕ್ಕಂಥ ರೋಗಗಳು, ಇದ್ದಕ್ಕಿದ್ದ ಹಾಗೆ ರೋಗಗಳು ಬಂದು ಅದನ್ನು ಅನುಭವಿಸಿ ಆರೋಗ್ಯದಲ್ಲಿ ವ್ಯತ್ಯಾಸ ಆಗುವಂಥದ್ದು, ಇದೆಲ್ಲ ಆಗ್ತಾ ಇದೆ.
ಹಾಂ.
ನೀವು ಒಮ್ಮೆ ಮನೆಯವರೆಲ್ಲ, ತಂದೆ ತಾಯಿ, ಗಂಡ ಹೆಂಡತಿ, ಮಕ್ಕಳು ಎಲ್ಲರೂ ಸೇರಿ ಒಂದ್ಸಲಿ ತಿರುಪತಿ ದರ್ಶನ ಮಾಡಿ.
ನೀವು ತಂದೆ ತಾಯಿ ಇಲ್ಲ.
ಹಾ, ಹಾಗಾದ್ರೆ ಮದುವೆ ಆಗಿದೆಯಾ?
ಮದುವೆ ಆಗಿದೆ. ನನ್ನ ಮಗನಿಗೆ ಈ ವರ್ಷ ಮದುವೆ ಆಯಿತು, ಡೆಲಿವರಿ ಆಗಿದೆ.
ಹಾ,
ಒಬ್ಬ ಆರ್ಮಿಗೆ ಹೋಗಾನೆ ಕಿರಿ ಮಗ.
ಅದೇ ಈ ದೇವ್ರ ಬ ನಿಮಗೆ ಕಷ್ಟ ಬಂದಾಗ ದೇವ್ರ ಹತ್ರ ಹರಕೆ ಮಾಡ್ಕೊಳ್ಳೋದು, ಆಮೇಲೆ ಕಷ್ಟ ಎಲ್ಲ ತೀರಿದ್ರ ಮೇಲೆ ಹರಕೆನೂ ತೀರ್ಸೋದಲ್ಲ, ದೇವ್ರನ್ನೂ ನೋಡ್ಲಿಕ್ಕೆ ಹೋಗಲ್ಲ. ಅದರಿಂದ ದೇವತಾ ಕೋಪಕ್ಕೆ ಹೋಗಿರುವಂಥ ಲಕ್ಷಣಗಳಿದು.
ಹಾಂ.
ಹಾಗಾಗಿ ಅದನ್ನು ಸರಿ ಮಾಡ್ಕೊಳ್ಳಿ. ಒಮ್ಮೆ ಕುಟುಂಬದ ಕುಲದೇವರ ದರ್ಶನವನ್ನು ಮಾಡಿ ನೇರವಾಗಿ ಬಂದು ಭೇಟಿ ಮಾಡಿ ಏನು ಮಾಡ್ಬೇಕನ್ನುವಂಥ ವಿಚಾರಗಳನ್ನು ಹೇಳ್ತೇನೆ, ಆಯಿತಾ?
ಆಯ್ತು ಆಯ್ತು.
ಓಕೆ, ಶುಭವಾಗಲಿ, ಒಳ್ಳೆಯದಾಗಲಿ.
ಓಕೆ, ಧನ್ಯವಾದ ಗುರೂಜಿ, ಮಾಟಮಂತ್ರ ವಿಚಾರವಾಗಿ ಸಂಪೂರ್ಣವಾಗಿ ವೀಕ್ಷಕರಿಗೆ ತಿಳಿಸ್ಕೊಟ್ಟಿದ್ದಕ್ಕೆ. ನೋಡಿದ್ರಲ್ಲ ವೀಕ್ಷಕರೇ, ಇದಾಗಿತ್ತು ಇವತ್ತಿನ ವಿಶೇಷ ಕಾರ್ಯಕ್ರಮ. ಇನ್ನು ಹೆಚ್ಚಿನ ವಿಶೇಷ ಕಾರ್ಯಕ್ರಮಗಳಿಗಾಗಿ ನೋಡ್ತಾ ಇರಿ Zee Kannada News, ಸತ್ಯವೇ ಸುದ್ದಿಯ ಜೀವಾಳ.